ಅದು ಕೇಶವಪುರ ಎನ್ನುವ ಸಣ್ಣ ಗ್ರಾಮ. ಆ ಗ್ರಾಮದಲ್ಲಿ ಸುಧಾಕರ್ ಮತ್ತು ವೈದೇಹಿ ಎನ್ನುವ ಬಡ ವ್ಯವಸಾಯಿ ಕುಟುಂಬ ಇದ್ರು. ಅವರಿಬ್ಬರು ಸಂತೋಷವಾಗಿ ಅನ್ಯೋನ್ಯವಾಗಿ ಜೀವನ ಮಾಡ್ತಾ ಇದ್ರು. ಈ ಸಂತೋಷಕ್ಕೆ ಗುರುತಾಗಿ ಅವರಿಗೆ ರಾಧಾ ಎನ್ನುವ ಒಬ್ಬಳು ಪುಟ್ಟ ಮಗಳಿದ್ದಳು. ರಾಧಾ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ಲು. ಗಂಡ ಹೆಂಡತಿ ಇಬ್ಬರು ಹಗಲಿಡೀ ಹೊಲದಲ್ಲಿ ಕೆಲಸ ಮಾಡಿ ರಾತ್ರಿ ಆಗುವಾಗ ತನ್ನ ಮಗಳ ಜೊತೆ ಮಂಚದ ಮೇಲೆ ಕೂತು ಮಾತಾಡ್ತಾ ಇದ್ರು. ಎಂದಿನಂತೆ ಅವರು ಮಂಚದ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರುವಾಗ ಅವರ ಮಗಳು ರಾಧಾ ಹೀಗೆ ಕೇಳಿದ್ಲು, ಪಾ, ಪಂಚಾಯಿತಿ ಅಧಿಕಾರಿ ಅಂದ್ರೆ ಯಾರು? ಅವರು ಏನ್ ಕೆಲ್ಸ ಮಾಡ್ತಾರೆ? ಏನಮ್ಮ, ಯಾವತ್ತೂ ಇಲ್ದೆ ಇವತ್ತು ಪಂಚಾಯಿತಿ ಅಧಿಕಾರಿ ಬಗ್ಗೆ ಕೇಳ್ತಾ ಇದ್ದೀಯಾ? ಅಪ್ಪ, ನಮ್ ಶಾಲೆಯಲ್ಲಿ ಟೀಚರ್ ಪಂಚಾಯಿತಿ ಅಧಿಕಾರಿ ಬಗ್ಗೆ ತಿಳ್ಕೊಂಬರಕ್ ಕೇಳಿದ್ರು, ನಾಳೆ ಕೇಳ್ತಾರೆ. ಸರಿ ಕಣಮ್ಮ, ನನಗೆ ಗೊತ್ತಿರುವ ಪಂಚಾಯತ್ ಅಧಿಕಾರಿ ಬಗ್ಗೆ ಹೇಳ್ತೀನಿ. ನೀನು ಸರಿಯಾಗಿ ಕೇಳ್ಕೊಂಡು ನಾಳೆ ಟೀಚರ್ ಕೇಳುವ ಪ್ರಶ್ನೆಗೆ ಪಟಪಟ ಅಂತ ಉತ್ತರ ಕೊಡ್ಬೇಕು. ಕೊಡ್ತೀಯ ಮಗಳೇ? ಇಲ್ ನೋಡಮ್ಮ, ಪಂಚಾಯತ್ ಅಧಿಕಾರಿ ಎನ್ನುವ ಕೆಲಸ ತುಂಬಾ ಜವಾಬ್ದಾರಿಯಾದ ಕೆಲಸ. ನಮ್ಮ ಜೀವನ ಕೆಲವೊಂದು ಭಾಗಗಳು ಪಂಚಾಯತ್ ಅಧಿಕಾರಿ ಕೈಯಲ್ಲೇ ಇರುತ್ತೆ. ನಿನಗೆ ಸರಿಯಾಗಿ ಅರ್ಥ ಆಗುವ ರೀತಿ ಹೇಳ್ತೀನಿ, ಕೇಳ್ಕೊಮ್ಮ. ಈ ಮನೆಗೆ ತಂದೆ ಹೇಗೇನೋ ಹಾಗೇನೆ ಈ ಊರಿಗೆ ಪಂಚಾಯತ್ ಅಧಿಕಾರಿ ಕೂಡ. ಅಪ್ಪ ಮನೆಯನ್ನು ಚೆನ್ನಾಗಿ ನೋಡ್ಕೊಳ್ಳೋದಿದ್ರೆ ಹಾಗೆ ಅಂತ ಹೇಳ್ತಾ ಇದ್ದಂಗೆ ರಾಧಾ ಮಧ್ಯದಲ್ಲಿ ಅವಳೇ ಮಾತನ್ನಾರಂಭಿಸಿ, ಅಪ್ಪ ಮನೆಯನ್ನು ಚೆನ್ನಾಗಿ ನೋಡ್ಕೊಳ್ಳೋದಿದ್ರೆ ಆ ಕುಟುಂಬ ತುಂಬಾನೇ ಕಷ್ಟಪಡುತ್ತೆ. ನಮ್ಮ ರಾಮು ತುಂಬಾ ಕಷ್ಟಪಡ್ತಿದ್ದಾನೆ ಅವ್ರ ಅಪ್ಪ ನಂಗೆ ಅಲ್ವಪ್ಪ? ರಾಮು ಪಾಪ ಯಾವಾಗ್ಲೂ ಅರ್ಧೋಗಿರೋ ಬಟ್ಟೆನೇ ಹಾಕೊಂಬರ್ತಾನೆ. ಅವನಿಗೆ ತಿನ್ಲಿಕ್ಕೆ ಏನೂ ಇರೋದಿಲ್ಲ. ಅವ್ರ ಅಪ್ಪ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಲ. ರಾಮು ಬಗ್ಗೆ ನಮಗೆ ಗೊತ್ತಿದೆ ಅಮ್ಮ, ರಾಮು ರೀತಿನೇ ತುಂಬಾ ಜನರು ಇರ್ತಾರೆ. ಪಂಚಾಯತ್ ಅಧಿಕಾರಿ ಒಳ್ಳೆಯವರಾಗಿದ್ರೆ ರಾಮು ರೀತಿ ಯಾವ ಮಕ್ಕಳು ಕೂಡ ಕಷ್ಟಪಡ್ಬೇಕಾಗಿಲ್ಲ. ಪಂಚಾಯತ್ ಅಧಿಕಾರಿ ಸರಿ ಇಲ್ಲ ಅಂದ್ರೆ ಊರೊಳಗಿರುವ ಕುಟುಂಬ ಕೂಡ ಚೆನ್ನಾಗಿರೋದಿಲ್ಲ, ಹಾಗೆ ತಾನೇ? ಪಂಚಾಯತ್ ಅಧಿಕಾರಿ ಒಳ್ಳೆಯವರಾಗಿದ್ರೇನೆ ಊರು ಕೂಡ ಚೆನ್ನಾಗಿರಕ್ಕಾಗೋದು. ಅವಾಗನೇ ಕಣಮ್ಮ ನಾವು ಕೂಡ ಚೆನ್ನಾಗಿರೋದು. ಈ ಊರು ನಾವೆಲ್ಲ ಚೆನ್ನಾಗಿರ್ಬೇಕು ಅಂದ್ರೆ ಪಂಚಾಯತ್ ಅಧಿಕಾರಿ ಕೂಡ ಒಳ್ಳೆಯವರಾಗಿರ್ಬೇಕು. ಈ ಗ್ರಾಮದಲ್ಲಿರುವ ಜನರು ಏನ್ ಮಾಡ್ತಿದ್ದಾರೆ, ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ, ಅವರಿಗೆ ನೀರಿದೆಯಾ, ಕರೆಂಟ್ ಇದೆಯಾ ಅಂತಹ ತೊಂದರೆಗಳನ್ನು ಕೇಳಿ ತಿಳ್ಕೊಂಡು ಅವರಿಗೆ ಪರಿಹಾರವನ್ನು ಮಾಡಿಕೊಡೋದು ಪಂಚಾಯತ್ ಅಧಿಕಾರಿಯ ಕೆಲಸ. ಹೀಗೆ ತಂದೆ ಹೇಳುವ ಮಾತನ್ನು ರಾಧಾ ಸರಿಯಾಗಿ ಕಿವಿಕೊಟ್ಟು ಕೇಳ್ತಿದ್ಲು. ಅದು ಮಾತ್ರ ಅಲ್ಲಮ್ಮ, ಈ ಊರಿನ ಆಸ್ತಿಪಾಸ್ತಿಯನ್ನು ಪಂಚಾಯತಿ ಅಧಿಕಾರಿಯೇ ನೋಡ್ಕೋಬೇಕು. ಈ ಊರಲ್ಲಿರುವ ಅಂಗಡಿಯ ಜವಾಬ್ದಾರಿ, ವ್ಯವಸಾಯಿಗಳ ಜವಾಬ್ದಾರಿ, ಕಾರ್ಪೊರೇಷನ್ ಅವರ ಜವಾಬ್ದಾರಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ವ್ಯವಸಾಯ ಸಂಘಗಳು, ಶಾಲೆಗಳು, ಶಿಕ್ಷಣ, ಯಾರು ಸಾಯ್ತಾರೆ, ಎಷ್ಟು ಜನ ಸತ್ತಿದ್ದಾರೆ, ಎಷ್ಟು ಜನ ಬದುಕಿದ್ದಾರೆ ಎನ್ನುವ ಎಲ್ಲ ಮಾಹಿತಿಯನ್ನು ಪಂಚಾಯತಿ ಅಧಿಕಾರಿ ನೋಡ್ಕೋತಾರೆ. ನಮಗೆ ಗೊತ್ತಿರುವ ಹಾಗೆ ಹೇಳಿದ್ದೀವಿ. ಇನ್ನು ನೀನು ಸರಿಯಾಗಿ ಟೀಚರ್ ಜೊತೆ ಹೇಳ್ಬೇಕು. ನೀನು ಸರಿಯಾಗಿ ಅರ್ಥ ಮಾಡ್ಕೊಂಡು ಹೇಳ್ತೀಯಮ್ಮ?
ಸರಿಯಪ್ಪ, ಇನ್ನು ಮಲಗಿ ನಿದ್ರೆ ಮಾಡೋಣ. ಹಾಗೆ ಹೇಳಿದ ತಕ್ಷಣ ವೈದೇಹಿ ಚಾಪೆ ಹಾಕಿದ್ಲು. ಮೂರು ಜನ ಮಲಗಿ ನಿದ್ರೆ ಮಾಡಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಬೇಸಿಗೆ ಕಾಲ ಆರಂಭವಾಯಿತು, ಶೆಕೆಯೂ ಆರಂಭವಾಯಿತು. ಅಪ್ಪ ಅಮ್ಮ ಮಗಳು ಮಲಗಿದ್ರು. ಆಗ ಅವರ ಮಗಳಾದ ರಾಧಾ, ಅಪ್ಪ, ಸಂಪತ್ ಚಿಕ್ಕಪ್ಪ ಮನೆಗೆ ಹೋಗಿ ತಮ್ಮನ್ ಜೊತೆ ಆಟಾಡ್ಕೊಂಡು ನಾನು ಅಲ್ಲೇ ಮಲಗಿ ನಿದ್ರೆ ಮಾಡ್ಲಾ? ಯಾಕೆ ಮಗಳೇ, ಸಂಪತ್ ಚಿಕ್ಕಪ್ಪ ಊರಿಗೋಗಿದ್ರಲ್ವಾ, ಅವ್ರು ಬಂದ್ಬಿಟ್ರು. ಸಂಪತ್ ಚಿಕ್ಕಪ್ಪ ಊರಿಂದ ಬಂದ್ರೆ ಏನಮ್ಮ, ನಾನು ತಮ್ಮನ್ ಜೊತೆ ಆಟಾಡ್ಕೊಂಡು ಸಂತೋಷವಾಗಿ ನಿದ್ರೆ ಮಾಡ್ತೀನಿ, ಇಲ್ಲಿ ತುಂಬಾ ಶೆಕೆ ಆಗುತ್ತೆ. ಆಗ ವೈದೇಹಿಗೆ ಕೋಪ ಬಂದು, ಏನ್ ರಾಧಾ ಇಷ್ಟೊಂದು ಹಠ ಮಾಡ್ತಾ ಇದ್ದೀಯಾ? ನಾನ್ ಬೇಡ ಅಂತ ಹೇಳ್ತಾ ಇದ್ದೀನಲ್ವಾ, ಸುಮ್ನೆ ಮಲ್ಕೋ. ಯಾರ್ ಮನೆಗೂ ಹೋಗೋದ್ ಬೇಡ, ಎಲ್ಲಿಗೂ ಹೋಗೋದ್ ಬೇಡ. ಇವಾಗ ಮಲ್ಗಿ ನಿದ್ರೆ ಮಾಡ್ತೀಯಾ ಇಲ್ವಾ? ವೈದೇಹಿ, ಮಗಳನ್ನ ಯಾಕೆ ಜೋರ್ ಮಾಡ್ತೀಯಾ? ಪ್ರೀತಿಯಿಂದ ಹೇಳು, ಮಗಳು ಕೇಳ್ಕೊಳ್ತಾಳಲ್ವಾ? ಹೀಗೆ ಕೋಪದಿಂದ ಹೇಳಿದ್ರೆ ಆಮೇಲೆ ಮಗು ಅಳ್ತಾನೆ ಇರುತ್ತೆ. ನೀವು ಅವಳಿಗೆ ತುಂಬಾ ಪ್ರೀತಿ ತೋರಿಸಿ ಹೀಗೆ ಬೆಳೆಸಿದೀರಾ, ಅದಕ್ಕೇನೆ ಇವಳು ಹೀಗೆ ಬೆಳೆದಿರೋದು. ಅವಳು ಇವಳು ಅಂತ ಹೇಳ್ಬೇಡ, ನನ್ ಮಗಳಿಗೆ ನನ್ ತಾಯಿ ಹೆಸರು ರಾಧಮ್ಮ ಅಂತ ಇಟ್ಟಿದ್ದೀನಿ. ನಿಮ್ಮ ಅತ್ತೆನ ಅವಳು ಇವಳು ಅಂತ ಹೇಳಿದ್ರೆ ಆಮೇಲೆ ಹಲ್ಲು ಉದುರ್ಸ್ಬಿಡ್ತೀನಿ. ಅಯ್ಯೋ ಅತ್ತೆ, ನನ್ನನ್ನು ಕ್ಷಮಿಸಿ. ನಮ್ಮಮ್ಮ ನಿನ್ನ ಕ್ಷಮಿಸ್ತಾರೆ, ಇವಾಗ ಮಲಗಿ ನಿದ್ರೆ ಮಾಡು. ನಾನು ನನ್ ಮಗಳು ಕತೆ ಮಾತಾಡ್ಕೊಂಡು ನಿದ್ರೆ ಮಾಡ್ತೀವಿ. ಸರಿ ಸರಿ, ನನ್ಗೆ ಯಾಕೆ ಈ ತಲೆನೋವು, ನಾನ್ ಮಲಗಿ ನಿದ್ರೆ ಮಾಡ್ತೀನಿ ಹಾಗೆ ಅಂತ ಹೇಳಿ ವೈದೇಹಿ ನಿದ್ರೆ ಮಾಡಿದ್ಲು. ಆಗ ಸುಧಾಕರ್ ಮಗಳ ಜೊತೆ, ಇವಾಗ ಹೇಳಮ್ಮ, ನಿನ್ನ ಚಿಕ್ಕಪ್ಪನ ಮನೆಯಲ್ಲಿ ಕೂಲರ್ ಇದೆ ಅಂತ ತಾನೆ ತಮ್ಮನ್ ಜೊತೆ ಹೋಗಿ ಆರಾಮವಾಗಿ ನಿದ್ರೆ ಮಾಡ್ತೀನಿ ಅಂತ ನಮ್ ಜೊತೆ ಹಠ ಮಾಡ್ತಾ ಇದ್ಯಾ? ನಿಜ ಹೇಳಮ್ಮ. ಹೌದಪ್ಪ, ಚಿಕ್ಕಪ್ಪ ಟೌನಿಂದ ಕೂಲರ್ನ ತಗೊಂಬಂದ್ರು, ಚಿಕ್ಕಮ್ಮ ನೀರ್ ಹಾಕಿದ್ರು, ತಮ್ಮ ಸ್ವಿಚ್ ಹಾಕ್ದ. ಎಷ್ಟು ಚೆನ್ನಾಗಿ ತಂಪಾಗಿ ಗಾಳಿ ಬಂತು ಗೊತ್ತಾ? ನಾನು ತಮ್ಮ ಆರಾಮವಾಗಿ ನಿದ್ರೆ ಮಾಡ್ದು. ಹೀಗೆ ಮಗಳು ಹೆಮ್ಮೆ ಪಟ್ಕೊಂಡು ಹೇಳುವಾಗ ಆ ಮಾತನ್ನು ಕೇಳಿ ಸುಧಾಕರ್ ತುಂಬಾನೇ ಬೇಜಾರ್ ಮಾಡ್ಕೊಂಡ. ಆಗ ವೈದೇಹಿ ಎದ್ದು, ಇವಾಗ ಗೊತ್ತಾಯ್ತಾ ನಾನ್ ಯಾಕೆ ಅವಳನ್ನ ಬೈದೆ ಅಂತ? ಏನ್ ವೈದೇಹಿ, ಇನ್ನು ನೀನು ನಿದ್ರೆ ಮಾಡಿಲ್ವಾ? ಇವಾಗ ನಿದ್ರೆ ಮಾಡ್ತೀನಿ ರೀ ಹಾಗೆ ಅಂತ ನಿದ್ರೆ ಮಾಡಿದ್ಲು. ನಿಮ್ಮ ಚಿಕ್ಕಪ್ಪ ಕೂಲರ್ನ ಮಾತ್ರ ತಗೊಂಬಂದ್ರು, ಆದ್ರೆ ನಾನು ನನ್ನ ಮುದ್ದು ಮಗಳಿಗೋಸ್ಕರ ಒಂದು ಎ ಸಿ ರೂಮ್ನನ್ನೇ ತಯಾರಿಸ್ತೀನಿ ಹಾಗೆ ಅಂತ ಹೇಳಿದಾಗ, ಅಪ್ಪ ಹಾಗಾದ್ರೆ ನೀವು ಎ ಸಿ ತಗೊಂಬರ್ತೀರಾ? ವೈದೇಹಿ ಕಣ್ಣನ್ನು ತೆರೆದು, ಇವಾಗ ಅದೊಂದೇ ಬಾಕಿಯಾಗಿರೋದು. ನೋಡ್ ಮಗಳೇ, ನಿಮ್ ತಂದೆ ಯಾವಾಗ ಎ ಸಿ ತಗೊಂಬರ್ತಾರೆ, ತಗೊಂಡ್ ಬಂದ್ ಹಾಕ್ತಾರೆ ಅಂತ ಕೇಳ್ಕೊ. ವೈದೇಹಿ, ಸರಿ ಸರಿ ರೀ, ನನಗೆ ಯಾಕೆ ಸುಮ್ನೆ ತಲೆನೋವು, ನಾನು ಮಲ್ಗಿ ನಿದ್ರೆ ಮಾಡ್ತೀನಿ. ಅಪ್ಪ, ನನ್ಗೋಸ್ಕರ ನೀವು ಎ ಸಿ ತರ್ತೀರಾ? ಎ ಸಿ ತಗೊಂಬರೋದಲ್ಲಮ್ಮ, ನಿನಗೋಸ್ಕರ ಎ ಸಿ ರೂಮ್ನನ್ನೇ ರೆಡಿ ಮಾಡ್ತೀನಿ ಹಾಗೆ ಹೇಳಿದಾಗ ರಾಧನಿಗೆ ಏನೂ ಅರ್ಥವಾಗಲಿಲ್ಲ. ಚಿಕ್ಕಪ್ಪ, ಎ ಸಿ ರೂಮ್ನ ತಯಾರಿಸ್ತೀರಾ? ಅದು ಒಂದ್ ರೂಪಾಯಿ ಕೂಡ ಹಣ ಖರ್ಚಾಗದೆ ತಯಾರಿಸುವ ಎ ಸಿ ರೂಮ್. ಕೂಲರಿಗೆ ನೀರ್ ಬೇಕು, ಕರೆಂಟ್ ಬೇಕು, ಪದೇ ಪದೇ ಅದನ್ನು ಕ್ಲೀನ್ ಮಾಡ್ತಾನೆ ಇರಬೇಕು. ನಮ್ಮ ಎ ಸಿ ರೂಮ್ ಹಾಗೆಲ್ಲ ಇಲ್ಲಮ್ಮ. ಪುನಃ ವೈದೇಹಿ ಕಣ್ಣನ್ನು ತೆರೆದು, ಒಂದ್ ರೂಪಾಯಿ ಹಣ ಖರ್ಚಿಲ್ಲದೆ ಎ ಸಿ ರೂಮ್ ಅಂತೆ, ಅದು ಎಂತ ರೂಮೋ?
ಅಂತಹ ಎ ಸಿ ರೂಮ್ ಕೂಡ ಇರುತ್ತಾ ಅಪ್ಪ? ತಂದೆ ರೆಡಿ ಮಾಡ್ತೀನಿ ಅಂತ ಹೇಳ್ತಿದಾರಲ್ವಮ್ಮ, ನೋಡೋಣ. ಕರೆಂಟ್ ಇಲ್ದೆ ಎ ಸಿ ರೂಮ್ ಅಂತೆ, ಸರಿ ನೋಡೋಣ. ನಾಳೆ ನಿಮ್ಮಿಬ್ರಿಗೂ ನಾನು ಎ ಸಿ ರೂಮ್ನ ಮಾಡಿ ತೋರಿಸ್ತೀನಿ, ಇವಾಗ ಮಲಗಿ ನಿದ್ರೆ ಮಾಡಿ. ಕರೆಂಟ್ ಇಲ್ದೇನೆ ನಮಗೆ ತಂಪಾದ ಗಾಳಿ ಬರುತ್ತೆ. ಅದಕ್ಕೆ ಪ್ರತಿ ಸಲ ನಾವು ನೀರು ಉಯ್ಯೋದ್ ಬೇಡ, ಅದನ್ನು ಕ್ಲೀನ್ ಮಾಡ್ತಾನೂ ಇರ್ಬೇಕು ಅಂತ ಇಲ್ಲ. ಅಪ್ಪ, ನೀವು ಹೇಳಿದ ಹಾಗೆ ಆ ತಂಪಾಗಿರುವ ಎ ಸಿ ರೂಮ್ನ ನಾಳೆ ನೀವು ಮಾಡಿ ತೋರ್ಸದಿದ್ರೆ ನಾನು ಊಟ ಮಾಡಲ್ಲ. ನಾಳೆ ನೀನು ಶಾಲೆಗೆ ಹೋಗಿ ಬಾ ಮಗಳೇ, ತಂದೆ ನಿನ್ಗೋಸ್ಕರ ಮಾಡಿಡ್ತೀನಿ. ಸರಿ, ಇವಾಗ ಮಲ್ಗಿ ನಿದ್ರೆ ಮಾಡ್ತೀರಾ ಅಥವಾ ಬೆಳಿಗ್ಗೆ ಆಗುವ ತನಕ ತಂದೆ ಮಗಳು ಹೀಗೆ ಮಾತಾಡ್ಕೊಂಡೇ ಇರ್ತೀರಾ? ಅಮ್ಮ, ನೀವು ಇನ್ನೂ ನಿದ್ರೆ ಮಾಡಿಲ್ವಾ? ನಿದ್ರೆ ಮಾಡಿ. ಅಪ್ಪ ಮಗಳು ಹೀಗೆ ಮಾತಾಡ್ಕೊಂಡೇ ಇದ್ರೆ ನಾನು ಹೇಗೇನೆ ಇಲ್ಲೇ ಮಲ್ಕೊಂಡು ನಿದ್ರೆ ಮಾಡೋದು? ಸುಮ್ನೆ ಮಲ್ಕೊಳ್ಳಿ. ನಾವಿಬ್ರು ಸಂತೋಷವಾಗಿ ಮಾತಾಡೋದು ನಿಮ್ಮ ಅಮ್ಮನ್ಗೆ ಇಷ್ಟ ಇಲ್ಲ, ಹೊಟ್ಟೆ ಕಿಚ್ಚು ಅದಕ್ಕೇನೆ. ಹೌದೌದು, ದೊಡ್ಡ ಹೊಟ್ಟೆ ಕಿಚ್ಚು. ಇವಾಗ ನೀವು ಮಾತಾಡಿದ್ದು ಸಾಕು, ಮಲಗಿ ನಿದ್ರೆ ಮಾಡಿ. ಹಾಗೆ ಹೇಳಿದ ತಕ್ಷಣ ಮೂರು ಜನ ಮಲಗಿ ನಿದ್ರೆ ಮಾಡಿದ್ರು. ಹೀಗೆ ಬೆಳಗಾದ ತಕ್ಷಣ ರಾಧಾ ವೈದೇಹಿ ಸ್ಕೂಲಿಗೆ ರೆಡಿಯಾಗಿ ನಿಂತ್ಕೊಂಡಿದ್ರು. ರೀ, ಮಗಳು ರೆಡಿಯಾದ್ಲು. ಆ ನಾನ್ ಬರ್ತಾ ಇದ್ದೀನಿ. ಆವಾಗ ಸುಧಾಕರ್ ಬಂದು, ಬಾಮ್ಮ ಸ್ಕೂಲಿಗೆ ಹೊರಡೋಣ, ನಿನ್ನ ಬೇಗ ಸ್ಕೂಲಲ್ಲಿ ಬಿಟ್ಟು ನಾನು ಕೂಡ ಹೊಲಕ್ಕೆ ಹೋಗ್ತೀನಿ, ಟೈಮ್ ಆಯ್ತು. ಅಪ್ಪ, ಇವತ್ತು ಮಧ್ಯಾಹ್ನ ಗಂಟೆನೆ ನಂಗೆ ಶಾಲೆ ನೆನ್ಪಿದ್ಯಾ? ನಾನು ಯಾವುದು ಮರ್ತಿಲ್ಲಮ್ಮ, ಬನ್ನಿ ಹೋಗೋಣ. ನನ್ ಮಗಳು ಸ್ಕೂಲಿಗೋಗಿ ಬರುವಾಗ ಇಲ್ಲೊಂದು ಎ ಸಿ ರೂಮ್ ರೆಡಿಯಾಗಿರುತ್ತೆ, ಸರಿಯಾ? ಹಾಗೆ ಅಂತ ಹೇಳಿ ಮಗಳನ್ನು ಕರೆದುಕೊಂಡು ಮಗಳನ್ನು ಶಾಲೆಯಲ್ಲಿ ಬಿಟ್ಟು ಆ ನಂತರ ಸುಧಾಕರ್ ಹೊಲಕ್ಕೆ ಹೋದ. ಎರಡು ಗಂಟೆಯ ನಂತರ ಹೊಲದಲ್ಲಿ ಕಷ್ಟಪಟ್ಟು ಒಂದು ಬಿದಿರಿನಲ್ಲಿ ಗುಡಿಸಲನ್ನು ತಯಾರಿಸಿದ. ಅದು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಇಂತಹ ಎ ಸಿ ರೂಮು ಎಲ್ಲೂ ಕೂಡ ಸಿಗದಿಲ್ಲ. ನನ್ನ ಮಗಳು ನನ್ನನ್ನು ನೋಡಿ ಸಂತೋಷ ಪಡ್ತಾಳೆ ಹೇಳಿ ಮಗಳನ್ನು ಕರ್ಕೊಂಬರ್ಲಿಕ್ಕೆ ಹೋದ. ಮಗಳು ಶಾಲೆಯ ಬಾಗಿಲಲ್ಲಿ ಕಾಯ್ಕೊಂಡಿದ್ಲು. ಯಾವಾಗ್ಲೂ ತಂದೆಯನ್ನು ನೋಡಿದ ತಕ್ಷಣ ಊಟ ಮಾಡದ್ರಪ್ಪ ಅಂತ ಕೇಳುವ ಮಗಳು ಆ ದಿನ ತಂದೆಯ ಬಳಿ, ಅಪ್ಪ ಎ ಸಿ ರೂಮ್ ರೆಡಿ ಆಯ್ತಾ ಅಪ್ಪ ಹಾಗೆ ಅಂತ ಕೇಳಿದ್ಲು. ನನ್ನ ಮಗಳು ಹೇಳಿದ್ಮೇಲೆ ನಾನ್ ರೆಡಿ ಮಾಡದೆ ಇರ್ತೀನಾ ಹಾಗೆ ಅಂತ ಹೇಳಿದ ತಕ್ಷಣ ರಾಧಾ ಎ ಸಿ ರೂಮ್ ಬಗ್ಗೆ ಕೇಳೋಣ ಅಂತ, ಹಾಗಾದ್ರೆ ಮೊದ್ಲು ಎ ಸಿ ರೂಮ್ನ ಹೋಗಿ ನೋಡೋಣ, ಮನೆಗೆ ಹೋಗಿ ಅಮ್ಮನನ್ನು ಕರ್ಕೊಂಡೋಗೋಣಮ್ಮ ಹಾಗೆ ಹೇಳ್ತಾ ಇದ್ದಂಗೆ ವೈದೇಹಿ ಕೂಡ ಮಧ್ಯಾಹ್ನದ ಊಟವನ್ನು ತೆಗೆದುಕೊಂಡು ಬಂದ್ಲು. ಹೀಗೆ ಮೂರು ಜನ ಸೇರಿ ಹೊಲಕ್ಕೆ ಬಂದು ಸೇರಿದ್ರು. ಹೊಲದಲ್ಲಿ ತಂಪಾಗಿರುವ ಗಾಳಿ, ಸುತ್ತಮುತ್ತಲೂ ಹಚ್ಚ ಹಸಿರಿನಿಂದ ಕೂಡಿರುವ ಹೊಲ, ಸುತ್ತಲೂ ನೀರು, ಇದರ ಮಧ್ಯೆ ಆ ಗುಡಿಸಲು ಮನೆ. ಹೇಗಮ್ಮ ಇದೆ ನಮ್ಮ ಎ ಸಿ ರೂಮು? ಅಪ್ಪ, ನಾನ್ ನಿಜ ಹೇಳ, ನಮ್ಮ ಎ ಸಿ ರೂಮು ತುಂಬಾ ಚೆನ್ನಾಗಿದೆ. ಇದ್ರ ಮುಂದೆ ಯಾವ ರೀತಿಯ ಎ ಸಿ ರೂಮ್ ಕೂಡ ನಿಲ್ಲಕ್ಕಾಗಲ್ಲ. ನಂಗೆ ತುಂಬಾ ಖುಷಿ ಆಯ್ತು. ಮಗಳ ಮುಖದಲ್ಲಿರುವ ಈ ಸಂತೋಷವನ್ನು ನೋಡಿ ತಾನು ಪಟ್ಟ ಕಷ್ಟ ಎಲ್ಲ ಮರೆತೇ ಹೋದ ಸುಧಾಕರ್. ಹೀಗೆ ಮೂವರು ಅಲ್ಲೇ ಕೂತು ಊಟವನ್ನು ಮಾಡಿದ್ರು. ಹೀಗೆ ಈ ಬಿಸಿಲು ಕಾಲದಲ್ಲಿ ಈ ಕುಟುಂಬಕ್ಕೆ ಸುಂದರವಾದ ಎ ಸಿ ರೂಮು ಕೂಡ ಸಿಕ್ತು.
ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆ. ಅಪಾರ್ಟ್ಮೆಂಟಲ್ಲಿರುವ ಕಿರಣ್ ಗೆಳೆಯನಾದ ಸುಧೀರ್ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದ. ಹೀಗೆ ಮಾತಾಡ್ಕೊಂಡು ಅವನ ಕಾರನ್ನು ತೊಳಿತಾ ಇದ್ದ. ಹೀಗೆ ಫೋನಲ್ಲಿ ಮಾತಾಡ್ತಾ ಇರುವುದನ್ನು ಅವನ ಹೆಂಡತಿ ಸುಶೀಲಾ ಕೇಳ್ಕೊಂಡಿದ್ಲು. ಅದು ಅವನಿಗೆ ಕೂಡ ಗೊತ್ತು. ಏನಪ್ಪಾ ಸುಧೀರ್, ನಮ್ಮ ಭಾನುವಾರದ ಸೋಮಾರಿ ಫೋನ್ ಮಾಡದ್ನಾ? ಅವನನ್ನು ಭಾನುವಾರದ ಸೋಂಬೇರಿ ಅಂತ ನೀನೇ ಹೇಳ್ತಿದೀಯ. ನನಗ್ ಗೊತ್ತಿರುವ ಹಾಗೆ ಅವನು ಎದ್ದಿರೋದಿಲ್ಲ. ಈ ದಿನ ಅವನ ಮನೆಗೆ ಬರ್ಲಿಕ್ಕೆ ಹೇಳಿದ್ದ. ಅದೇ ವಿಚಾರವನ್ನು ನಾನು ಮಧುಗೆ ಹೇಳಿದ್ದೆ. ನೀನ್ ಬೇಕಾದ್ರೆ ಮಧು ಜೊತೆ ಸಾಧಾರಣವಾಗಿ ಹೇಳಿರ್ತೀಯ, ಆದ್ರೆ ನಾನು ಶಶಿ ಜೊತೆ ಹೀಗೆ ಹೇಳಿದ್ದೀನಿ. ಶಶಿ, ಈ ದಿನ ನಿನ್ನ ಅಡುಗೆಯಿಂದ ನನಗೆ ಮುಕ್ತಿ ಸಿಗುತ್ತೆ. ನನ್ನ ಫ್ರೆಂಡು ಸುಧಾಕರ್ ಲಂಚಿಗೆ ಕರೆದಿದ್ದಾನೆ. ಅವನ ಹೆಂಡತಿ ವೈದೇಹಿ ತುಂಬಾ ಬ್ರಹ್ಮಾಂಡವಾಗಿ ಅಡುಗೆ ಮಾಡ್ತಾಳೆ ಅಂತ ತುಂಬಾ ಹೆಮ್ಮೆಯಿಂದ ಹೇಳಿದ್ದೀನಿ. ಹಾಗಾದ್ರೆ ಮನೆಯೆಲ್ಲ ತುಂಬಾ ಅದ್ಭುತವಾಗಿರುತ್ತೆ. ಹೌದು ಕಣೋ, ಸಾಧಾರಣವಾದ ಅದ್ಭುತ ಅಲ್ಲ, ಅಗ್ನಿ ಅದ್ಭುತ. ಆವಾಗ ಕೋಪಗೊಂಡವಳು ಇದುವರೆಗೆ ಒಂದು ಗ್ಲಾಸ್ ಕಾಫಿ ಕೂಡ ಕೊಡ್ಲಿಲ್ಲ. ಅವಳಿವಾಗ ಕಿಚನ್ ಕಡೆ ಕೂಡ ಹೋಗಿಲ್ಲ. ಹಾಗೆ ಅಂತ ಹೇಳುವಾಗ ಶಶಿ ಮನೆಯೊಳಗೆ ಹೋಗಿ ರಿಮೋಟನ್ನು ತೆಗೆದುಕೊಂಡು ಬಂದು ಬಾಗಿಲಲ್ಲಿ ನಿಂತು, ನನ್ ಮುಖ ನೋಡ್ಲಿಕ್ಕೆ ಅಷ್ಟು ಕೇವಲವಾಗಿದ್ಯಾ ಹಾಗೆ ಅಂತ ಹೇಳಿ ಕೋಪದಿಂದ ರಿಮೋಟನ್ನು ತೆಗೆದು ಎಸೆದ್ಲು. ಅದನ್ನು ನೋಡಿದ ಕಿರಣ್ ಪೈಪನ್ನು ಕೆಳಗೆ ಹಾಕಿ ರಿಮೋಟ್ನ ಕ್ಯಾಚ್ ಹಿಡಿದು ನಿಂತ. ಶಶಿ ಕೋಪದಿಂದ ಮನೆಯೊಳಗೆ ಹೊರಟೋದ್ಲು. ಫೋನಲ್ಲಿ ನಗುವ ಶಬ್ದ ಕೇಳಿ, ಏನ್ ಕಿರಣ್, ಏನ್ ನಗು? ನಾವಿಬ್ರು ಮಾತಾಡೋದ್ನ ಶಶಿ ಕೇಳ್ಕೊಂಡು ರಿಮೋಟ್ನ ತೆಗ್ದೆಸೆದ್ಲು. ನಾನದ್ನ ಕ್ಯಾಚ್ ಇಟ್ಕೊಂಡೆ, ಅದಕ್ಕೆ ನನಗೆ ನಗು ಬಂತು ಅಷ್ಟೇ, ಇನ್ನೇನಿಲ್ಲ. ಶಶಿಗೆ ಸುಮ್ಮನೆ ಕೋಪ ಬರ್ಸ್ಬೇಡ, ಸಮಾಧಾನ ಪಡಿಸು. ಸಸಿಗಿಂತ ಮಧು ಎಷ್ಟೋ ಬೆಟರ್. ನಾನು ಹೇಳಿದ ಮಾತು ಕೇಳಿ ಕೋಪದಿಂದನೇ ನನಗೆ ಕಾಫಿ ಕೊಟ್ಲು, ಟಿಫಿನ್ ಕೊಟ್ಲು, ಆದ್ರೆ ಮಾತಾಡ್ಲಿಲ್ಲ. ನೋಡಪ್ಪ, ಇವತ್ತು ಸುಧಾಕರ್ ಮನೇಲಿ ಲಂಚ್ ಇದೆಯಾ ಇಲ್ವಾ ಅಂತ ವಿಚಾರಿಸು. ನಾನು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಕಾಲ್ ಮಾಡ್ತಾನೇ ಇದ್ದೀನಿ, ಆದ್ರೆ ಅವನು ತೆಗ್ದಿಲ್ಲ. ನೋಡು, ಮರ್ತ್ಬಿಟ್ಟಾನು. ಮೊದಲೇ ಅವನು ಸೋಂಬೇರಿ, ಇವತ್ತು ಭಾನುವಾರ ಅಂತ ಮಲ್ಕೊಂಡಿದ್ರೆ. ಇವತ್ತು ಹೇಗೋ ನನಗೆ ಊಟ ಅಂತೂ ಇಲ್ಲ. ಶಶಿ ನನ್ನ ಮೊದಲೇ ಬೇಟೆಯಾಡುವ ಜಿಂಕೆ ರೀತಿ ಕಾಯ್ತಾ ಇದ್ಲು. ಇವಾಗ ನಾನು ಸಿಕ್ಕಿದ್ದೀನಿ, ಇನ್ನೇನ್ ಮಾಡ್ತಾಳೆ ಇನ್ನೇನ್ ಮಾಡ್ತಾಳೆ ಅಪ್ಳ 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 ಮಾಡ್ಬಿಡ್ತಾಳೆ. ಹಾಗೆ ಹೇಳಿ ಫೋನ್ನ ಕಟ್ ಮಾಡ್ದ. ಆ ನಂತರ ಕಿರಣ್ ಪುನಃ ಕಾರನ್ನು ತೊಳಿತಾನೇ ಇದ್ದ. ಅದೇ ಸಮಯಕ್ಕೆ ಬೆಡ್ ಮೇಲೆ ಮಲಗಿ ನಿದ್ರೆ ಮಾಡ್ತಾ ಇರುವ ಸುಧಾಕರ್ ಬಳಿ ಅವನ ಹೆಂಡತಿ ವೈದೇಹಿ ಫೋನನ್ನು ತೆಗೆದುಕೊಂಡು ಬಂದ್ಲು. ರೀ ಎದ್ದೇಳ್ರಿ, ನಿಮ್ ಫ್ರೆಂಡ್ಸ್ ಎಲ್ಲ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ, ಅಯ್ಯೋ ಎದ್ದೇಳ್ರಿ, ಟೈಮ್ ಆಗ್ತಾ ಇದೆ. ಹೀಗೆ ಹೇಳಿದಾಗ ಸುಧಾಕರ್ ಎದ್ದು ಬೆಡ್ ಮೇಲೆ ಕೂತ್ಕೊಂಡೇ ನಿದ್ರೆ ಮಾಡ್ತಿದ್ದ. ಫೋನ್ ಪುನಃ ರಿಂಗ್ ಆಗ್ತಾ ಇತ್ತು. ಅಷ್ಟೇ, ವೈದೇಹಿ ಫೋನ್ನ ಸುಧಾಕರ್ ಕಿವಿಗೆ ಇಟ್ಲು. ಆವಾಗ ಸುಧಾಕರ್ ನಿದ್ರೆ ಎಲ್ಲ ಹಾರಿ ಹೋಯಿತು. ಅಲ್ಲು ಕಚ್ಕೊಂಡು ಕೋಪದಿಂದ ವೈದೇಹಿಯನ್ನು ನೋಡಿದ. ವೈದೇಹಿ ಕಿಲಕಿಲ ಅಂತ ನಗ್ತಾ ಇದ್ಲು. ಹಾಗೆ ನಗ್ಬೇಡ, ನನ್ನ ತಲೆ ಉರಿತಾ ಇದೆ. ಹೌದಾ ರೀ, ಹಾಗಾದ್ರೆ ಇರಿ, ರೈಸ್ ಕುಕ್ಕರ್ನ ತಗೊಂಬಂದು ತಲೆ ಮೇಲೇನೆ ಅಡಿಗೆ ಮಾಡ್ಕೋತೀನಿ. ಇನ್ನೂ ತುಂಬ ಉರಿದ್ರೆ ಹೇಳಿ, ಚಿಕನ್ ಕೂಡ ಮಾಡ್ಕೋತೀನಿ. ಇನ್ನೂ ಉರಿದ್ರೆ ಹಾಗೆ ಅಂತ ವೈದೇಹಿ ಹೇಳಿದಾಗ, ಗಂಡನ್ ಮೇಲೆ ಜೋಕ್ ಮಾಡುವುದು ಹೆಂಡತಿಯರಿಗೆ ಕಾಮನ್ ಆಗ್ಬಿಟ್ಟಿದೆಯಲ್ಲ ವೈದೇಹಿ.
ಹೀಗೆ ಕಿರಣ್ ಹೇಳಿದಾಗ ವೈದೇಹಿ ನಾರ್ಮಲ್ ಆಗಿ, ಇದು ಸರಿಯಾಗಿದೆ ರೀ, ನೀವೇ ತಾನೇ ತಲೆ ಉರಿತಾ ಇದೆ ಅಂದಿದ್ದು, ಅದೇ ಆ ಉರಿ ಯಾಕೆ ಸುಮ್ಮನೆ ವೇಸ್ಟ್ ಆಗ್ಬೇಕು ಅಂತ ನಿಮಗೆ ಚಿಕನ್ ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ಇದ್ರಲ್ಲಿ ಏನ್ ಮಹಾ ಜೋಕ್ ಕಂಡ್ಬಿಟ್ರಿ, ನನಗೇನು ಅರ್ಥ ಆಗ್ತಾ ಇಲ್ಲ. ಪುನಃ ಫೋನ್ ರಿಂಗ್ ಆಗ್ತಾ ಇತ್ತು. ಆವಾಗ ವೈದೇಹಿ, ಅಯ್ಯೋ ಬೆಳಿಗ್ಗೆ ಎಂಟು ಗಂಟೆಯಿಂದ ಫೋನ್ ಮೇಲೆ ಫೋನ್ ಬರ್ತಾ ಇದೆ, ಮೊದಲು ಫೋನ್ ತೆಗೆದು ಏನು ಅಂತ ಕೇಳ್ರಿ. ಏನು ಅಂತ ಹೇಳೋದು? ಹೌದು, ಇವ್ರು ಯಾಕೆ ಇಷ್ಟು ಸಲ ನನಗೆ ಫೋನ್ ಮಾಡ್ತಿದ್ದಾರೆ? ಯಾಕೆ ಅಂತ ಮರ್ತೋಯ್ತಾ? ಇವತ್ತು ಭಾನುವಾರ ಕಣ್ರಿ. ಭಾನುವಾರನಾ? ಹೌದು, ಮೊನ್ನೆ ಶುಕ್ರವಾರ, ಶನಿವಾರ, ಇವತ್ತು ಭಾನುವಾರ. ಭಾನುವಾರ ನಿಮ್ ಫ್ರೆಂಡ್ಸ್ನ ಮನೆಗೆ ಊಟಕ್ಕೆ ಕರೆದಿದ್ರೆ ಅಲ್ವಾ? ಹೀಗೆ ವೈದೇಹಿ ಹೇಳಿದಾಗ ಸುಧಾಕರಿಗೆ ಆವಾಗ ಅರ್ಥ ಆಯ್ತು ತನ್ನ ಫ್ರೆಂಡ್ಸ್ ಯಾಕೆ ಕಾಲ್ ಮಾಡ್ತಿದ್ದಾರೆ ಅಂತ. ಓ ಶಿಟ್, ಅದನ್ನ ಇವಾಗ್ಲ ಹೇಳೋದು? ನನ್ನ ಫೋನ್ನ ರಿಸೀವ್ ಮಾಡದೇ ಇದ್ದಾಗ ನನ್ನ ಫ್ರೆಂಡ್ಸ್ ನನ್ನ ಬಗ್ಗೆ ಏನ್ ತಿಳ್ಕೊಂಡಿರ್ಬೋದು? ಅವರು ಹೊಸದಾಗಿ ತಿಳ್ಕೊಳಕ್ಕೆ ಏನ್ರಿ ಇದೆ? ಅವ್ರಿಗೆ ಮೊದ್ಲೇ ಗೊತ್ತು ತಾನೆ ನೀವು ಸೋಮಾರಿತನಕ್ಕೆ ಹೆಸರುವಾಸಿ ಆಗಿರೋರು ಅಂತ. ಸುಮ್ನೆ ನನ್ನ ಪಕ್ಕ ನಿಂತ್ಕೊಂಡು ಬೇಡದ ಕಮೆಂಟ್ಗಳು ಕೊಡೋದ್ನ ಬಿಟ್ಬಿಟ್ಟು ಹೋಗಿ ನನಗೆ ಒಂದು ಬೆಡ್ ಕಾಫಿ ತಗೊಂಬಾ. ಆ ಗ್ಯಾಪಲ್ಲಿ ನಿಮ್ ಫ್ರೆಂಡ್ಸ್ ಜೊತೆ ಮಾತಾಡ್ಕೊಳ್ಳಿ ಹಾಗೆ ಅಂತೇಳಿ ವೈದೇಹಿ ಅಲ್ಲಿಂದ ಹೊರಟೋದ್ಲು. ಸುಧಾಕರ್ ಅವನ ಫ್ರೆಂಡ್ಸ್ಗೆ ಕಾಲ್ ಮಾಡ್ತಾ ಇದ್ದ. ಫ್ರೆಂಡ್ಸ್ ಫೋನ್ ಕೂಡ ಬ್ಯುಸಿ ಬರ್ತಿತ್ತು. ವೈದೇಹಿ ಬಿಸಿ ಬಿಸಿ ಕಾಫಿಯನ್ನು ತಂದ್ಲು. ಸುಧಾಕರ್ ಆ ಕಾಫಿಯನ್ನು ಕುಡಿದು, ಫೋನ್ ಸಿಗ್ತಾರೆ, ಯಾರಿಗೆ ಯಾವ ಅಡಿಗೆ ಬೇಕು ಅಂತ ಹೇಳಿದ್ರೆ ನಾನು ಪಟಪಟ ಅಂತ ಮಾಡಿ ಇಟ್ಟು ಬಿಡ್ತೀನಿ. ಅವರ ಫೋನೆಲ್ಲ ತುಂಬಾ ಬ್ಯುಸಿ ಬರ್ತಾ ಇದೆ ವೈದೇಹಿ, ನನಗೆ ಗೊತ್ತಿರುವ ಹಾಗೆ ನನ್ನ ಬಗ್ಗೆನೇ ಏನೋ ಮಾತಾಡ್ತಿರ್ಬೇಕು. ಹೊಸದಾಗಿ ತಿಳ್ಕೊಳಕ್ಕೆ ಏನ್ರಿ ಇದೆ? ಭಾನುವಾರದ ಸೋಂಬೇರಿ ಅಂತ ನಿಮ್ಗೆ ಪಟ್ಟನೆ ಕೊಟ್ಟಿದಾರಲ್ವಾ? ಹೀಗೆ ಮಾತಾಡ್ತಾ ಇದ್ದಾಗ ಫೋನ್ ರಿಂಗ್ ಆಗ್ತಾ ಇತ್ತು. ಕಿರಣ್ ಕಾಲಿಂಗ್ ಅಂತ ಇತ್ತು. ಏನೋ ಕಿರಣ್, ಎಷ್ಟ್ ಸಲ ನಿಂಗೆ ಕಾಲ್ ಮಾಡೋದು? ಹೌದೌದೌದೌದು, ಸಾಕು ಸಾಕು, ತುಂಬಾ ತಮಾಷೆ ಮಾಡ್ಬೇಡಿ. ಮಧುಗೆ ಏನಿಷ್ಟ ನಿನಗೆ ಏನಿಷ್ಟ ಅಂತ ಹೇಳಿದ್ರೆ ವೈದೇಹಿ ಲಿಸ್ಟ್ ಹಾಕೊಂಡು ಮಧ್ಯಾಹ್ನ ಆಗ್ತಾ ಇದೆ, ಅಷ್ಟರಲ್ಲಿ ಎಲ್ಲನೂ ರೆಡಿ ಮಾಡ್ಬಿಡ್ತಾಳೆ. ಹಾಗೆ ಕಿರಣ್ ಹೇಳಿದಾಗ ವೈದೇಹಿ ಅವಳ ಫೋನಲ್ಲಿ ನೋಟ್ ಮಾಡ್ಕೊಳ್ತಾ ಇದ್ಲು. ಆ ನಂತರ ಸುಧಾಕರ್ ಕಿರಣಿಗೆ ಕಾಲ್ ಮಾಡ್ದ. ಸುಧೀರ್ ಸುಧಾಕರ್ ನಂಬರನ್ನು ನೋಡಿ ತುಂಬಾ ಸಂತೋಷಪಟ್ಟು ರಿಸೀವ್ ಮಾಡಿ ಬಾಯಿಗೆ ಬಂದ ಹಾಗೆ ಬೈತಾ ಇದ್ದ. ಸುಧೀರ್ ನಗುತ್ತಾ, ಬೈದಿದು ಸಾಕ್ಕಣೋ, ಏನ್ ಬೇಕು ಅಂತ ಹೇಳು, ವೈದೇಹಿ ನೋಟ್ ಮಾಡ್ಕೊಳ್ತಿದ್ದಾಳೆ, ಹಾಗೇನೆ ಶಶಿಗೆ ಕೂಡ ಏನಿಷ್ಟ ಅಂತ ಹೇಳು. ಹೀಗೆ ಸುಧಾಕರ್ ಹೇಳಿದಾಗ ವೈದೇಹಿ ಕೂಡ ನೋಟ್ ಮಾಡ್ಕೊಂಡ್ಲು. ನೀವು ಬೇಗ ರೆಡಿಯಾಗಿ ಬಂದ್ರೆ ಮಧು ಶಶಿ ವೈದೇಹಿಗೆ ಹೆಲ್ಪ್ ಮಾಡ್ತಾರೆ, ನಾವು ಮಾತಾಡ್ಕೊಂಡಿರ್ಬೋದು. ಈ ಒಂದು ಮಾತಿಗೋಸ್ಕರನೇ ಕಣೋ ಬೆಳಿಗ್ಗೆ ಎದ್ದು ಕಾರೆಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ, ಇವಾಗ ಹೇಳ್ಬಿಟ್ಟೆಲ್ಲ ಒನ್ ಅವರಲ್ಲಿ ಅಲ್ಲಿರ್ತೀವಿ. ಲೇ ಬೇಗ ಅಂದಿದ್ದಕ್ಕೆ ಸ್ನಾನ ಮಾಡದೆ ಆಫೀಸಿಗೆ ಬರುವಾಗ ಸೆಂಟ್ ಹಾಕೊಂಡ್ ಬರ್ತೀಯಲ್ಲ, ಹಂಗೆ ಬರ್ಬೇಡ ಕಣೋ, ಸ್ನಾನ ಮಾಡ್ಕೊಂಡ್ ಬಾರೋ. ಹಾಗೆ ನಗುತ್ತಾ ಫೋನ್ ಇಟ್ಟ. ಬನ್ನಿ ಬನ್ನಿ, ಬೇಗ ಹೋಗಿ ಈ ವಸ್ತುಗಳನ್ನ ತಗೊಂಬನ್ನಿ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು ವೈದೇಹಿ. ಹೀಗೆ ಸುಧಾಕರ್ ಬೈಕಲ್ಲಿ ಹೋದ. ಹೀಗೆ ಸಮಯ ಹೋಗ್ತಾ ಇತ್ತು. ಒಂದು ಗಂಟೆ ನಂತರ ವೈದೇಹಿ ತುಂಬಾ ಗೊಂದಲದಿಂದ ಸೋಫಾ ಮೇಲೆ ಕೂತಿದ್ಲು. ಆಗ ಸುಧಾಕರ್ ತುಂಬಾ ಭಾರವಾಗಿರುವ ಬ್ಯಾಗನ್ನು ತೆಗೆದುಕೊಂಡು ಮನೆಗೆ ಬಂದ.
ಆ ಬ್ಯಾಗನ್ನು ಟೀಫೈ ಮೇಲೆ ಇಟ್ಟು ತುಂಬಾ ಸುಸ್ತಾಗಿ ಸಿಂಗಲ್ ಸೋಫಾ ಮೇಲೇನೆ ಕೂತ್ಕೊಂಡ. ಏನಾಯ್ತು ವೈದೇಹಿ? ಗ್ಯಾಸ್ ಖಾಲಿ ಆಯ್ತು ರೀ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ಇನ್ನೊಂದು ಸಿಲಿಂಡರ್ನ ಚೇಂಜ್ ಮಾಡ್ತೀನಿ ಬಾ. ಇದ್ರೆ ನಾನೇ ಮಾಡ್ಕೊಳ್ತಾ ಇದ್ದೆ ತಾನೇ. ಹಾಗೆ ಅಂದ್ರೆ ಇವಾಗ ಮನೇಲಿ ಸಿಲಿಂಡರ್ ಇಲ್ಲ ಅಂತ ಹೇಳು. ಇಲ್ಲ ಅಂತ ಏನ್ ಹೇಳೋದು, ಇಲ್ವೇ ಇಲ್ಲ. ಹಾಗಾದ್ರೆ ಬೇಗ ಹೋಗಿ ಅಕ್ಕಪಕ್ಕ ಮನೆಯವ್ರ ಜೊತೆ ಕೇಳು, ಸಿಲಿಂಡರ್ ಆಮೇಲೆ ಕೊಟ್ಬಿಡ್ಬೋದು. ಆ ಕೆಲಸ ಕೂಡ ಮಾಡ್ದೆ ರೀ, ಯಾರ ಕೈಯಲ್ಲೂ ಸಿಲಿಂಡರ್ ಇಲ್ಲ ಅಂತೆ, ನಾನೇನ್ ಮಾಡೋದು? ಇಲ್ಲ ಅಂತ ನೀನ್ ಎಷ್ಟು ಬೇಗ ಹೇಳ್ತೀಯ ಕಣೆ. ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ, ಅವ್ರು ಇಲ್ಲೇ ಪಕ್ಕದಲ್ಲಿ ಬಂದಾಯ್ತಂತೆ. ಅವ್ರ ಜೊತೆ ತರ್ಲಿಕ್ಕೆ ಹೇಳಿದ್ರೆ ಅವರಿಗೆ ಎಷ್ಟು ಬೇಜಾರಾಗುತ್ತೆ. ಅದೇ ರೀ ನಾನು ಆಲೋಚನೆ ಮಾಡ್ತಾ ಇದ್ದೀನಿ, ಆದ್ರೆ ನನ್ನ ಜೊತೆ ಒಂದು ಐಡಿಯಾ ಇದೆ, ಅದು ನೀವು ಸರಿ ಅಂತ ಹೇಳಿದ್ರೆ ನಾನು ಆರಂಭ ಮಾಡ್ತೀನಿ. ಏನ್ ಐಡಿಯಾ? ನೀರು ಕಾಯಿಸುವ ಹೀಟ್ರ್ ಇದೆ ಅಲ್ವಾ? ಹೌದು ಇದೆ. ಅಕ್ಕಿ ತೊಳೆದು ಆ ಹೀಟರ್ನ ಅದ್ರೊಳಗೆ ಹಾಕ್ತೀನಿ, ಆವಾಗ ಅನ್ನ ರೆಡಿ ಆಗ್ಬಿಡುತ್ತೆ. ರೈಸ್ ಆಗ್ಬೋದು, ಆದ್ರೆ ಚಿಕನ್ ಮಟನ್ ಎಲ್ಲ ಹೇಗೆ ಆಗುತ್ತೆ? ನಾವು ಐರನ್ ಮಾಡ್ತೀವಲ್ವಾ, ಆ ಐರನ್ ಬಾಕ್ಸ್ನ ತಿರುಗಿಸಿ ಇಟ್ಟು ಅದ್ರ ಮೇಲೆ ಅಡಿಗೆ ಮಾಡ್ಕೋತೀನಿ. ಆದ್ರೆ ಐರನ್ ಬಾಕ್ಸಲ್ಲಿ ಹೀಟ್ರಲ್ಲಿ ಹೀಗೆ ನಾನು ಅಡಿಗೆ ಮಾಡುವಾಗ ನಿಮ್ಮ ಫ್ರೆಂಡ್ಸ್ ಎಲ್ಲ ಆ ಕಡೆ ಬರದ ರೀತಿ ನೀವೇ ನೋಡ್ಕೋಬೇಕು. ಹೀಗೆ ಸುಧಾಕರ್ ಒಪ್ಪಿಕೊಂಡಾಗ ವೈದೇಹಿ ಅಡುಗೆ ಮನೆಯೊಳಗೆ ಹೋದ್ಲು. ಹೀಗೆ ಹೀಟರನ್ನು ರೈಸಿಗೆ ಹಾಕಿದ್ಲು. ಐರನ್ ಬಾಕ್ಸ್ನ ಒಲೆ ರೀತಿ ಮಾಡ್ಕೊಂಡು ಅದರಲ್ಲಿ ಚಿಕನ್ನ ಮಾಡ್ತಾ ಇದ್ಲು. ಅಷ್ಟರಲ್ಲಿ ಕಿರಣ್ ಅವನ ಹೆಂಡತಿಯಾದ ಮಧುನ ಕರ್ಕೊಂಡು ಬಂದ. ಸೋಫಾ ಮೇಲೆ ಕೂತ್ಕೊಂಡು ಸುಧಾಕರ್ ಜೊತೆ ಮಾತಾಡ್ತಾ ಇದ್ರು. ವೈದೇಹಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿದ್ಲು. ಸ್ವಲ್ಪ ಸಮಯದ ನಂತರ ಸುಧೀರ್ ಕೂಡ ಅವನ ಹೆಂಡತಿಯನ್ನು ಕರ್ಕೊಂಡು ಅಲ್ಲಿಗೆ ಬಂದೇ ಬಿಟ್ಟ. ಸುಧಾಕರ್ ಮಾತ್ರ ಎಸಿಯಲ್ಲೂ ಕೂಡ ಬೆವರ್ತಾನೇ ಇದ್ದ. ನೀವಿಬ್ಬರು ಕಿಚನಿಗೆ ಹೋಗಿ ವೈದೇಹಿಗೆ ಸಹಾಯ ಮಾಡಿ ಹಾಗೆ ಹೇಳಿದಾಗ ಸುಧಾಕರ್ ತಕ್ಷಣ ಆಶ್ಚರ್ಯಪಟ್ಟ. ಬೇಡ ಬೇಡ ಬೇಡ, ವೈದೇಹಿಗೆ ಹೀಗೆ ಸಹಾಯ ಮಾಡೋದು ಇಷ್ಟ ಆಗಲ್ಲ ಹಾಗೆ ಅಂತ ಹೇಳಿದ. ಅವನ ಮಾತು ಕೇಳಿ ಕಿರಣ್, ಅವನು ಹಾಗೇನೆ ಹೇಳ್ತಾನೆ, ನೀವಿಬ್ರು ಹೋಗಿ ವೈದೇಹಿಗೆ ಸಹಾಯ ಮಾಡಿ ಹಾಗೆ ಹೇಳಿದಾಗ ಅವರಿಬ್ಬರು ಎದ್ದು ಹೋಗಿ ಅವಳು ಅಡಿಗೆ ಮಾಡುವುದನ್ನು ನೋಡಿ ಶಾಕ್ ಆದ್ರು. ವೈದೇಹಿ ಅಡಿಗೆ ಮಾಡೋದನ್ನ ನೋಡಿ ತಮ್ಮ ತಮ್ಮ ಗಂಡಂದಿರ್ನ ಕರೆದ್ರು. ಅವರು ಕೂಡ ವೈದೇಹಿ ಅಡಿಗೆ ಮಾಡುವುದನ್ನು ನೋಡಿ ತುಂಬಾನೇ ಆಶ್ಚರ್ಯಪಟ್ರು. ಗ್ಯಾಸ್ ಖಾಲಿ ಆಯ್ತು, ಗ್ಯಾಸು ಖಾಲಿ ಆಯ್ತು, ಅದ್ರಿಂದನೇ ಈ ರೀತಿ ಅಡಿಗೆ ಮಾಡ್ತಿದ್ದೀನಿ. ನಿಮ್ ಜೊತೆ ಹೇಳೋಣ ಅಂತ ನೋಡಿದ್ರೆ ನೀವು ಮನೆ ಹತ್ರ ಬಂದ್ಬಿಟ್ರಿ, ಅದಕ್ಕೆ ಏನೂ ಹೇಳಕ್ಕಾಗಿಲ್ಲ ಹಾಗೆ ಅಂತ ಹೇಳಿದಾಗ ಎಲ್ಲರೂ ಮೆಚ್ಚಿದ್ರು. ಹೀಗೆ ವೈದೇಹಿ ಮಾಡಿಕೊಟ್ಟ ಅಡುಗೆಯನ್ನೆಲ್ಲ ತಿಂದು ಮನಸಾರೆ ಆಶೀರ್ವಾದ ಮಾಡಿ ಅಲ್ಲಿಂದ ಹೊರಟೋದ್ರು. ಈ ಮೂಲಕ ಈ ವಿಧದಲ್ಲಿ ಬುದ್ಧಿವಂತಿಕೆಯ ಹೆಂಡತಿ ಯಾವ ಅಡಿಗೆಯನ್ನಾದರೂ ಯಾವ ಸಮಯದಲ್ಲಾದರೂ ಮಾಡಲು ಸಿದ್ಧವಾಗಿರುತ್ತಾಳೆ.